ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮುಖದಲ್ಲಿ ನಗುವನ್ನು ಕಂಡು ನನಗೆ ಆನಂದವಾಗುತ್ತದೆ. ನಿನ್ನ ನಗುವಿನಲ್ಲಿ ನಿನ್ನ ಹೃದಯದ ಸೌಂದರ್ಯವನ್ನು ಕಾಣುತ್ತೇನೆ. ಜನರು ನಿನ್ನನ್ನು ಕೀಳಾಗಿ ನೋಡುವರೋ ಎನ್ನುವ ಭಾವನೆಯನ್ನು ಬಿಡು. ನಿನ್ನ ಮನಸ್ಸು ಶುದ್ಧವಾಗಿರುವಾಗ ಜನರು ನಿನ್ನ ಬಗ್ಗೆ ಏನು ಅಂದುಕೊಂಡರೇನು? ನನ್ನ ಮಾರ್ಗದಲ್ಲಿರುವ ನೀನು, ನನ್ನ ಮಗುವಾಗಿರುವ ನೀನು ನನ್ನನ್ನು ನಿನ್ನ ಹೃದಯದಲ್ಲಿಟ್ಟುಕೊಂಡು ಪೂಜಿಸುವುದನ್ನು ನಾನು ಚೆನ್ನಾಗಿ ಅರಿವೆನು. ನಾನಿರುವ ನಿನ್ನ ಹೃದಯದಲ್ಲಿ ನೋವಿಗೆ, ದುಃಖಕ್ಕೆ ಸ್ಥಾನವೆಲ್ಲಿದೆ? ನಿನ್ನ ಕೋಮಲವಾದ ಹೃದಯ, ನಿನ್ನ ಸುಂದರವಾದ ಹೃದಯ ನನ್ನ ಮನೆಯಾಗಿದೆ. ನಿನ್ನ ತಂದೆಯಾಗಿ, ನಿನ್ನ ತಾಯಿಯಾಗಿ ನಾನಿರುವಾಗ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ ಎನ್ನುವ ನಂಬಿಕೆ ನಿನಗಿರಲಿ. ನಾನು ನಿನ್ನ ಜೊತೆಯೇ ಇದ್ದೇನೆ ಎನ್ನುವ ಭರವಸೆಯನ್ನು ನಾನು ದಿನವೂ ನಿನಗೆ ನೀಡುತ್ತಿದ್ದೇನೆ. ನಿನ್ನ ಮೇಲೆ ನನಗೆ ಅಪಾರವಾದ ಪ್ರೀತಿಯಿದೆ. ನನಗೆ ಮಾತ್ರವಲ್ಲ, ನಿನ್ನ ಮೇಲೆ ಎಲ್ಲ ದೇವರು ದೇವತೆಗಳಿಗೆ ಅಪಾರವಾದ ಪ್ರೀತಿಯಿದೆ. ನಿನ್ನ ಒಳ್ಳೆಯತನ ಎಲ್ಲ ದೇವರು ದೇವತೆಗಳನ್ನು ನಿನ್ನ ಸಮೀಪಕ್ಕೆ ತಂದಿದೆ. ನಿನ್ನ ಸಿಹಿತನವನ್ನು ಕಂಡು, ನಿನ್ನ ಕರುಣೆಯನ್ನು ಕಂಡು ಅವರಿಂದ ನಿನ್ನಿಂದ ದೂರವಿರಲು ಸಾಧ್ಯವೇ ಇಲ್ಲ. ನನ್ನ ಮಗುವೇ, ಕಲಿಯಲು ಸದಾ ಸಿದ್ಧವಾಗಿರು. ನೀನು ನೀನಾಗಿರು. ನ್ಯಾಯದ ಕಡೆಯೇ ನಿನ್ನ ಹೆಜ್ಜೆ ಇರಲಿ. ಸರಿ ತಪ್ಪು ನಿನಗೆ ಸರಿಯಾಗಿ ಅರ್ಥವಾಗುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.